ಬರೋದಕ್ಕಿಂತ ಮೊದಲು ಓಡೋಗ್ಬಿಡು, ಓಡೋಗ್ಬಿಡು. ಇಲ್ಲ ಅಂದ್ರೆ, ಇಲ್ಲ ಅಂದ್ರೆ ನಿನ್ನನ್ನ ಕೊಲೆ ಮಾಡ್ಬಿಡ್ತಾರೆ, ಕೊಲೆ ಮಾಡ್ಬಿಡ್ತಾರೆ. ಆವಾಗ ನೀನು ಸತ್ತೋಗ್ತೀಯ, ಸತ್ತೋಗ್ತೀಯ. ಓಡೋಗು, ಓಡೋಗು.
ಯಾರಪ್ಪ? ಯಾಕೆ ವಿಚಿತ್ರವಾಗಿ ಏನೇನೋ ಮಾತನಾಡ್ತಿದೀಯಲ್ಲ? ಯಾರಪ್ಪ ನೀನು? ನಿನಗೇನ್ ಬೇಕು ಹೇಳು. ಯಾಕೆ ಇಷ್ಟು ಎದುರ್ತಾ ಇದೀಯಾ?
ನಾನು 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 ಹುಚ್ಚ, ನಾನು ಹುಚ್ಚ. ಎಲ್ರು ನನ್ನನ್ನ ಹುಚ್ಚ ಹುಚ್ಚ ಅಂತಾನೆ ಕರೀತಾರೆ. ನೀನು ನೀನು ಹುಚ್ಚ ಅಂತಾನೆ ಕರೀತಾರೆ, ಹುಚ್ಚ ಅಂತಾನೆ ಕರೀಬೋದು.
ಏನು? ನೀನು ಹುಚ್ಚನೇ? ಇಲ್ಲಪ್ಪ, ನೀನು ಹುಚ್ಚನಲ್ಲಪ್ಪ, ನೀನು ಹುಚ್ಚನಲ್ಲ. ಈ ಸಮಾಜದಲ್ಲಿ ಬಾಳುತ್ತಿರುವ ನಾವೆಲ್ಲರೂ ಹುಚ್ಚರೇ. ನೋಡಪ್ಪ, ನಿನ್ನ ಮನೆಯಲ್ಲಿದೆ ನಿನ್ನ ಅಪ್ಪ ಅಮ್ಮ ಯಾರು? ಬಾ, ನಿನ್ನ ಮನೆಗೆ ಮುಟ್ಟಿಸ್ತೇನೆ.
ಮನೆ? ಯಾವ ಮನೆ? ಎಲ್ಲಿದೆ ಮನೆ? ಯಾರ ಮನೆ? ನನಗೆ ಅಪ್ಪ ಅಮ್ಮ ಯಾರು ಇಲ್ಲ. ಎಲ್ಲಿದ್ದಾರೆ? ಎಲ್ಲಿದ್ದಾರೆ?
ಏನಪ್ಪ, ನಿನಗೆ ಹಿರಿಯರು ಯಾರು ಇಲ್ಲವೇ?
ಇಲ್ಲ, ಇಲ್ಲ, ನನಗೆ ಯಾರು ಇಲ್ಲ. ನನಗೆ ಯಾರು ಇಲ್ಲ. ನಾನು ದಿಕ್ಕಿಲ್ಲದ ದಿಕ್ಕಿಲ್ಲದ ಪರದೇಶಿ. ನಾನು ನಾನು ಹುಚ್ಚ. ನೀನು ನೀನು ಹುಚ್ಚ, ನೀನು ಹುಚ್ಚ.
ಅಯ್ಯೋ ದೇವ್ರೇ, ಇದೇನಪ್ಪ ನಿನ್ನ ವಿಧಿ ಲೀಲೆ? ಬಡವರಿಗೆ ಕಷ್ಟ ಕೊಡೋದ್ರಲ್ಲಿ ಇಂಥ ಶಿಕ್ಷೆ ಕೊಡ್ತಿದೆಯಲ್ಲಪ್ಪ. ಈ ಸಮಾಜದಲ್ಲಿ ಶ್ರೀಮಂತರಿಗೆ ನ್ಯಾಯವಿದೆ ಹೊರತು ಬಡವರಿಗಲ್ಲಪ್ಪ, ಬಡವರಿಗಲ್ಲ. ಕಷ್ಟದಲ್ಲಿ ಇರುವವರಿಗೆ ಕಷ್ಟನೇ ಇದೆ ಹೊರತು ಸುಖ ಎನ್ನುವ ಗಾಳಿಪಟ ಎಂದಿಗೂ ಹಾರಿ ಹೋಗಿದೆ ಈ ಸಮಾಜದಲ್ಲಿ. ಹಾ, ನೋಡಿ ಸರ್, ಅವನನ್ನ ಹಿಡೀರಿ.
ಏ ಪಿಸಿ, ಹಿಡ್ಕೊಳ್ಳಿ ಅವನನ್ನ.
ಡಾಕ್ಟ್ರೆ, ಯಾಕೆ
ನೋಡಿ, ಅವನೊಬ್ಬ ಮಾನಸಿಕ ಹುಚ್ಚನಾಗಿದ್ದಾನೆ. ಡಾಕ್ಟರ್ ಟ್ರೀಟ್ಮೆಂಟ್ ಕೊಡುವಷ್ಟರಲ್ಲಿ ತಪ್ಪಿಸ್ಕೊಂಡು ಇಲ್ಲಿಗೆ ಬಂದಿದ್ದಾನೆ.
Sir, I am sorry. ನಮ್ಮ ನಿರ್ಲಕ್ಷ್ಯದಿಂದ ತಾವು ತೊಂದರೆ ತಗೋಬೇಕಾಯ್ತು.
It's okay doctor. ನಿಮ್ಮ ಕೈಯಿಂದ ಈತನಿಗೊಂದು ಹೊಸ ಜೀವನ ಕೊಟ್ಟರೆ ಅದೇ ನಮಗೆ ಸಂತೋಷ.
ಹೌದಪ್ಪ, ಕಗ್ಗತ್ತಲೆಯಾದ ನಿನ್ನ ಬಾಳು ಬಂಗಾರವಾಗಬೇಕಪ್ಪ. ನಡೆಯಪ್ಪ ನಿನ್ನ ಮನೆಗೆ.
ಏ PC, ಕರ್ಕೊಂಡು ನಡೀರಿ ಅವನನ್ನ. ಡಾಕ್ಟ್ರೇ, ಬನ್ನಿ ಹೋಗೋಣ.
ಅಮ್ಮ, ಬೆನ್ನೆಲ್ಲ ತುಂಬಾ ನೋಯ್ತಾ ಇದೆ. ಮನೆಯಲ್ಲಿ ಈ ವಿಷಯ ತಿಳಿಸಿದರೆ ನನ್ನ ಕಂದ ತುಂಬಾ ಗಾಬರಿ. ಬೇಡ, ಈ ವಿಷಯ.